ನಮಸ್ಕಾರ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Kautilya Maths Tutor ಚಾನೆಲ್ಗೆ ಸ್ವಾಗತ ಕೋರುತ್ತಾ, ನಾವಿಂದು 10ನೇ ತರಗತಿಯ ಮೊದಲನೇ ಅಧ್ಯಾಯದಂತ ವಾಸ್ತವ ಸಂಖ್ಯೆಗಳು, ಆ ವಾಸ್ತವ ಸಂಖ್ಯೆಗಳಲ್ಲಿ ಮೊದಲನೇ ಅಭ್ಯಾಸವಾದಂತ 1.1, ಆ 1.1 ಅಭ್ಯಾಸದಲ್ಲಿ ಎರಡನೇ ಪ್ರಶ್ನೆ ಯಾವ್ದಪ್ಪ ಅಂತಂದ್ರೆ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸಹ ಮತ್ತು ಮಸಹಗಳನ್ನು ಕಂಡುಹಿಡಿಯಬೇಕು. ಮೊದಲು ಕಂಡುಹಿಡಿದಾದ ನಂತರ ಲಸಹ ಗುಣಿಲೆ ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳೇ, ತಾಳೆ ನೋಡ್ಬೇಕು. ಆ ಎರಡು ಸಂಖ್ಯೆಗಳಂತಂದ್ರ ಅವ್ರು ಕೊಟ್ಟಂತಹ ಎರಡು ಸಂಖ್ಯೆಗಳು ಗುಣಿಸಿದಾಗ ನಮ್ಮ ಮಸ ಮತ್ತು ಲಸ ಏನ್ ಬಂದಿರ್ತದಲ್ಲ, ಅವುಗಳ ಗುಣಾಕಾರಗಳಿಗೆ ಅವುಗಳ ಗುಣಲಬ್ಧಕ್ಕೆ ಸಮ ಇರ್ತದೆ ಅಂತ ಹೇಳ್ತಾನಾತ. ಮೊದಲನೇ ಸಂಖ್ಯೆ ಏನ್, ಮೊದಲನೇ ಪ್ರಶ್ನೆ ಏನದಪ್ಪ ಅಂತಂದ್ರೆ ರೋಮನ್ ನಂಬರ್ 1, 26 ಮತ್ತು 91. ವಿದ್ಯಾರ್ಥಿಗಳೇ, ನಾವು ಮೊದಲೇನಪ್ಪಾ ಅಂತಂದ್ರೆ ಲಸ ಮತ್ತು ಮಸವನ್ನು ಕಂಡುಹಿಡಿಬೇಕಂತಂದ್ರೆ ಮೊದಲ ಈ ಒಂದು ಸಂಖ್ಯೆಯ ಅಪವರ್ತನಗಳನ್ನು ಬರ್ಕೋಬೇಕು. ಎಂತ ಅಪವರ್ತನಗಳು ಅಂತಂದ್ರೆ ವಿದ್ಯಾರ್ಥಿಗಳೇ, ಅವಿಭಾಜ್ಯ ಅಪವರ್ತನಗಳನ್ನು ಬರ್ಕೋಬೇಕು. ಅವಿಭಾಜ್ಯ ಅಪವರ್ತನಗಳಂತಂದ್ರೆ ಯಾವ ಸಂಖ್ಯೆಯು ಎರಡು ಮಾತ್ರ ಅಪವರ್ತನ ಹೊಂದಿರುತ್ತದೆ ಅಂತ ಸಂಖ್ಯೆಗಳಿಗೆ ಏನೆಂದು ಕರೆಯುತ್ತಾರೆ ಅಂದ್ರೆ ವಿದ್ಯಾರ್ಥಿಗಳೇ, ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. ಅಂತ ಸಂಖ್ಯೆಯ ಒಂದು ಅಪವರ್ತನ, ಅಂತ ಸಂಖ್ಯೆಗಳ ಒಂದು ಅಪವರ್ತನಗಳನ್ನು ನಾವು ಮೊದಲು ಕಂಡುಹಿಡಿಬೇಕು ವಿದ್ಯಾರ್ಥಿಗಳೇ. ಮೊದಲನೇದು ಏನಪ್ಪಾ ಅಂತಾರೆ, 26 ಮತ್ತು 91ರ ಲಸ ಮತ್ತು ಮಸವನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡ್ರಿ, 26, 26ರ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವ ಅಂತಂದ್ರೆ ಎರಡು ಒಂದಲೇ ಎರಡು, ಎರಡು ಮೂರ್ಲೆ ಆರು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, 13 ಬತ್ತು, 13 ಅಂದ್ರೆ ಒಂದು ಅವಿಭಾಜ್ಯ ಸಂಖ್ಯೆ, ಅದಕ್ಕೇನಪ್ಪಾ ಅಂದ್ರೆ 13 ಒಂದಲೇ 13, ರೈಟಾ? ಇಲ್ಲಿ ನಮ್ಮ 26ರ ಅವಿಭಾಜ್ಯ ಅಪವರ್ತನಗಳು ಯಾವ ಬಂದು ಅಂದ್ರೆ ವಿದ್ಯಾರ್ಥಿಗಳೇ, ಎರಡು ಗುಣಿಲೆ 13. ಏನ್ ಬತ್ತಪ್ಪ ಅಂದ್ರೆ ವಿದ್ಯಾರ್ಥಿಗಳೇ, ಎರಡು ಗುಣಿಲೆ 13 ಬಂತು. ಇದೇ ರೀತಿಯಿಂದ ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಅದ, ಮತ್ತೊಂದು ಯಾವ್ದಪ್ಪ ಅಂತಂದ್ರೆ 91. ಈ 91ರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಮೊದಲು ಕಂಡುಹಿಡಿಬೇಕು. ನೋಡಿ ವಿದ್ಯಾರ್ಥಿಗಳೇ, 91 ಬರ್ದಿ ನಾನು. ನೆಕ್ಸ್ಟ್ ನೋಡ್ರಿ, 91 ಅನ್ನೋದು ಡೈರೆಕ್ಟ್ ನಾನು 13 ಮಗ್ಗಿಲಿಂದ ಹೊಡಿತೀನಿ. 13 ಮಗ್ಗೆ ಬರ್ತದೆ 91, 13 ಏಳೆ 91, ರೈಟಾ? ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, 7 ಅನ್ನುವುದು ಒಂದು ಅವಿಭಾಜ್ಯ ಸಂಖ್ಯೆ ಅದ, ಆದ ಕಾರಣದಿಂದ ಏಳು ಒಂದೇ ಏಳು. ಇಲ್ಲೇನಪ್ಪಾ ಅಂತಾರೆ ವಿದ್ಯಾರ್ಥಿಗಳೇ, ಮೊದಲೇನಪ್ಪಾ ಅಂತಂದ್ರೆ ಈ ಇಷ್ಟ, ಸಾರಿ ವಿದ್ಯಾರ್ಥಿಗಳೇ, ಇಲ್ಲಿ 91 ಬರಿಬೇಕಾ? 91ರ ಅವಿಭಾಜ್ಯ ಅಪವರ್ತನಗಳನ್ನು ಯಾವಪ್ಪ ಅಂತಾರೆ ವಿದ್ಯಾರ್ಥಿಗಳೇ, 13 ಮತ್ತು 17, 13 ಮತ್ತು 7, 13 ಗುಣಿಲೆ 7, ಇವೆಲ್ಲ ಏನಪ್ಪಾ ಅಂದ್ರೆ 91ರ ಅವಿಭಾಜ್ಯ ಅಪವರ್ತನಗಳು. ಎಂತ ಅಪವರ್ತನಗಳು? ಅವಿಭಾಜ್ಯ ಅಪವರ್ತನಗಳು. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳೇ, ಈ 26 ಮತ್ತು 91ರ ಮೊದಲು ಏನ್ ಕಂಡಿಡಿ ಅಂತಂದ್ರ ಲಸ ಮತ್ತು ಮಸ ಕಂಡಿಡಿ ಅಂತಾರ. ನಾನು ಮಸ ಬರ್ತೀನಿ ನೋಡ್ರಿ. ಮಸ ಹೆಂಗ್ ಕಂಡಿಡಿಬೇಕಂತಂದ್ರೆ ಈ ಅವಿಭಾಜ್ಯ ಅಪವರ್ತನ ವಿಧಾನದ ಮುಖಾಂತರ ಎರಡೂ ಸಂಖ್ಯೆಯಲ್ಲಿ ಸಾಮಾನ್ಯವಾಗಿರ್ಬೇಕು ಆ ಅಪವರ್ತನ ಮತ್ತು ಘಾತದಲ್ಲಿ ಕನಿಷ್ಠ ರೂಪ ಹೊಂದಿರ್ಬೇಕು. ಅಂದ್ರ ಅದ್ರ ಘಾತ ಏನಪ್ಪಾ ಅಂದ್ರೆ ಸಣ್ಣದಿರ್ಬೇಕು. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ 13 ಐತಿ, ಇಲ್ಲಿನೂ 13 ಐತಿ. ಇವೆರಡರಾಗ ಏನಪ್ಪಾ ಅಂದ್ರೆ ಘಾತ ಏನದ? ಒಂದದನ ಒಂದದ. ಒಂದ್ ವೇಳೆ ಎರಡ್ ಇತ್ತಪ್ಪ ಅಂತಂದ್ರೆ ನಾವು ಏನದ ಒಂದ್ ಇದ್ದಂತದ್ದು 13 ಬರ್ಕೋಬೇಕು. ಆದ್ರೆ ಇಲ್ಲಿ ಒಂದೇ ಅದ, ಅದಕ್ಕೆ ನಾನು 13 ಒಂದೇ ಬರ್ಕೊಂಡಿನಿ. ಆದ್ರೆ ಎರಡು ಬರ್ಕೊಳ್ಳಲ್ಲ. ಯಾಕೆ ಬರ್ಕೊಳ್ಳಲ್ಲ ಅಂದ್ರೆ ವಿದ್ಯಾರ್ಥಿಗಳು ಏನ್ ಹೇಳ್ತದ ಮಸ ಅಂತಂದ್ರೆ ಎರಡರಲ್ಲಿ ಸಾಮಾನ್ಯವಾಗಿರ್ಬೇಕು. ಒಂದ್ ವೇಳೆ ಸಾಮಾನ್ಯವಾಗಿದ್ದಾಗ ಏನಪ್ಪಾ ಅಂತಂದ್ರ ಅದ್ರ ಘಾತ ಏನಿರ್ಬೇಕು? ಚಿಕ್ಕದಾಗಿರ್ಬೇಕು. ಅಂತ ಸಂಖ್ಯೆ ಮಾತ್ರ ಬರಿಬೇಕಂತ ಮಸ ಹೇಳ್ತದ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು, ಇಲ್ಲೂ 13 ಐತಿ, ಇಲ್ಲೂ 13 ಅದ. ಅದಕ್ಕೆ ಏನದ ನಾ 13 ಒಂದೇ ಬರಿತೀನಿ. ಆದ್ರೆ ಇಲ್ಲಿ ಎರಡದ. ಈ ಒಂದು 91ರ ಅವಿಭಾಜ್ಯ ಅಪವರ್ತನಗಳ ಪಟ್ಟಿಯಲ್ಲಿ ಎರಡದ ಏನು ಇಲ್ಲ, ಅದಕ್ಕೆ ನಾನು ಎರಡು ಬರ್ಕೊಳ್ಳೋದು. ನೆಕ್ಸ್ಟ್ ಇಲ್ಲೇನಪ್ಪ 91ರ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಇದರಲ್ಲಿ ಗುಣಲಬ್ಧದಲ್ಲಿ 7 ಐತಿ. ಆದ್ರೆ 26 ಅವಿಭಾಜ್ಯ ಅಪವರ್ತನಗಳ ಒಂದು ಗುಣಲಬ್ಧದಲ್ಲಿ 7 ಇಲ್ಲ. ಆದ ಕಾರಣದಿಂದ ನಾನು ಏನ್ ಮಾಡ್ತೀನಿ, 13 ಒಂದೇ ಬರಿತೀನಿ. ಇಲ್ಲಿ ಏನಾಗ್ತದೆ ನಮ್ದು ಮಸ ವಿದ್ಯಾರ್ಥಿಗಳೇ, 26 ಮತ್ತು 91ರ ಮಸ ಏನಾಗ್ತದೆ ಅಂದ್ರೆ ವಿದ್ಯಾರ್ಥಿಗಳೇ 13 ಆಗುತ್ತೆ. ಈಗ 13 ಅನ್ನು ಕಂಡಿದ್ದೆವು. 13 ಆದ ನಂತರ ಯಾವ ಸಂಖ್ಯೆದ ವಿದ್ಯಾರ್ಥಿಗಳೇ? 91 ಐತಿ. ಈ 91 ಮತ್ತು 26 ಇವೆರಡರ ಮಸವನ್ನು ಕಂಡುಹಿಡಿದೆವು. ಮಸ ಕಂಡುಹಿಡಿದಾದ ನಂತರ ಮತ್ತೊಂದು ಯಾವ್ದು ಕಂಡುಹಿಡಿತಾರೆ ವಿದ್ಯಾರ್ಥಿಗಳೇ? ಲಸ. ಲಸವನ್ನು ಕಂಡುಹಿಡಿಬೇಕಂತಂದ್ರೆ ಏನ್ ಹೇಳ್ತಾರೆ ಅಂದ್ರೆ ವಿದ್ಯಾರ್ಥಿಗಳೇ, ಎರಡು ಸಂಖ್ಯೆಯಲ್ಲಿ ಒಂದು ವೇಳೆ ಸಾಮಾನ್ಯವಾಗಿತ್ತಪ್ಪ ಅಂತಂದ್ರೆ ಯಾವ ಒಂದು ಸಂಖ್ಯೆಯ ಘಾತ ಗರಿಷ್ಠವಾಗಿರ್ತದಲ್ಲ, ಸಂಖ್ಯೆ ಸಾಮಾನ್ಯ ಇತ್ತಂತಂದ್ರ ಗರಿಷ್ಠ ಘಾತ ಹೊಂದಿರುವಂತ ಆ ಸಂಖ್ಯೆಯನ್ನು ಬರ್ಕೋಬೇಕು. ಇಲ್ಲಾಂದ್ರೆ ಎಷ್ಟು ಸಂಖ್ಯೆಗಳು ಬಂದವಲ್ಲ, ಅವಿಭಾಜ್ಯ ಅಪವರ್ತನ ಗುಣಲಬ್ಧಗಳು ಬಂದವಲ್ಲ, ಇದರಲ್ಲಿ ಬಂದಂತ ಅಷ್ಟು ಗುಣಲಬ್ಧಗಳನ್ನು ಬರಿಬೇಕು. ಮತ್ತ 91ರಲ್ಲಿ ಬಂದಂತಹ ಅಷ್ಟು ಗುಣಲಬ್ಧಗಳನ್ನ ನಾವು ಬರಿಬೇಕು. 26ರಲ್ಲಿ ಬಂದಂತಹ ಅಷ್ಟು ಬರಬೇಕು ಮತ್ತು 91ರಲ್ಲಿ ಬಂದಂತಹ ಅಷ್ಟು ಅವಿಭಾಜ್ಯ ಅಪವರ್ತನಗಳು ಬರಿಬೇಕು. ಇಲ್ಲಿ ವಿದ್ಯಾರ್ಥಿಗಳೇ ಒಂದೇನಪ್ಪಾ ಅಂತಂದ್ರೆ ನಾವು ತಿಳಿದುಕೊಳ್ಳಬೇಕೇನಂದ್ರೆ ಇಲ್ಲೇನಪ್ಪಾ ಅಂದ್ರೆ ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ಎಲ್ಲೂ 13 ಬಂದದ, ಇಲ್ಲೂ 13 ಬಂದದ. ಸಾಮಾನ್ಯವಾಗಿ 13 13 ಎರಡು ಕಡೆ ಬಂದಿತ್ತಂದ್ರೆ ಒಂದೇ ಸಂಖ್ಯೆ ಎರಡು ಕಡೆ ಸಾಮಾನ್ಯ ಇತ್ತಪ್ಪ ಅಂತಂದ್ರೆ ಅದರ ಗರಿಷ್ಠ ಘಾತ ಯಾವತ್ತು ಅದು ನೋಡ್ಬೇಕು ನಾವು. ಒಂದ್ ವೇಳೆ ಬಂದಿದ್ದಿಲ್ಲ ಅಂತಂದ್ರೆ ಎಷ್ಟು ಸಂಖ್ಯೆಗಳು ಬಂದ ಅಷ್ಟು ಸಂಖ್ಯೆಗಳು ಬರಿಬೇಕು. ಎಲ್ಲಿ ಲಸದಾಗ ಇಲ್ಲ ನೋಡ್ರಿ 13 ಅದ, ಇಲ್ಲೂ 13 ಅದ ಅಂತಂದ್ರ ಘಾತ ಒಂದೇ ಅದ, ಅದಕ್ಕೆ ನಾನು 13 ಒಂದೇ ಬರ್ತೀನಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ಎರಡು ಅದ, ಇಲ್ಲಿ ಎರಡಿಲ್ಲ ಅಂದ್ರೂ ಎರಡು ಬರ್ತೀನಿ, ಯಾಕಂದ್ರೆ ಎಲ್ಲ ಬರಿಬೇಕಂತ ನಾನು ಹೇಳ್ತೀನಿ. ನೆಕ್ಸ್ಟ್ 2 ಬರ್ದ 13 ಬರ್ದ. ನೆಕ್ಸ್ಟ್ ಇನ್ನೊಂದೇನು ಉಳಿತು ವಿದ್ಯಾರ್ಥಿಗಳಲ್ಲಿ? 7 ಮಾತ್ರ ಉಳಿತು. ಈ ಲಸಹ ಏನೇನಾಯ್ತಪ್ಪ ಅಂತಂದ್ರೆ 2 ಗುಂಡಿಲೆ 13 ಗುಂಡಿಲೆ 7 ಆಯ್ತು. 2 ಗುಂಡಿಲೆ 13 ಗುಂಡಿಲೆ 7 ಆಯ್ತು ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಇವ್ ಅಷ್ಟನ್ನು ಗುಣಿಸ್ತಿರ ನಮ್ದು ಆನ್ಸರ್ ಎಷ್ಟು ಬರ್ತಂದ್ರೆ 182 ಬರ್ತ. ಅಂದ್ರೆ ವಿದ್ಯಾರ್ಥಿಗಳೇ ನಮ್ಮ ಲಸ ಏನ್ ಬರ್ತಂದ್ರೆ 182. ಯಾವ ಸಂಖ್ಯೆಗಳು? 26 ಮತ್ತು 96ರ ಸಾರಿ 26 ಮತ್ತು 91ರ ಲಸ ಏನ್ ಬರ್ತಂದ್ರೆ ವಿದ್ಯಾರ್ಥಿಗಳೇ 182 ಬಂತು. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಇಲ್ಲಿ ನಮ್ಮ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾನಪ್ಪ ಅಂತಂದರೆ ಲ ಸ ಅ ಗುಣಿಲೆ ಮ ಸ ಅ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂತ ನಾನೇನ್ ಮಾಡ್ತೀನಿ, ಈ ಸೆಂಟೆನ್ಸ್ ಅನ್ನ ಬರೆಯೋದ್ರ ಜಾಗಿನಾಗೇನ ಆ ಎರಡು ಸಂಖ್ಯೆಗಳ ಯಾವ್ಯಾವ ಕೊಟ್ರೆ 26 ಮತ್ತು 91 ಕೊಟ್ರನ, ಅದಕ್ಕೆ ನಾನೇನ್ ಬರ್ಕೋತೀನಿ, ಲ ಸ ಗುಣಿಲೆ ಮ ಸ is equal to A ಗುಣಿಲೆ ಬಿ ಅಂತ ಬರಿತೀನಿ. ಒಂದು ಮೊದಲನೇ ಸಂಖ್ಯೆಗೆ ಎ ಎಂದು ಹೆಸರು ಕೊಡ್ತೀನಿ, ಎರಡನೇ ಸಂಖ್ಯೆಗ ಬಿ ಎಂದು ಹೆಸರು ನಾನು ಕೊಡ್ತೀನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಲ ಸ ಎಷ್ಟು ಬಂದದ ನಮ್ದು? 13 ಬಂದದ, ಅದಕ್ಕೆ 13 ನಾನು ಬರ್ತಿದ್ದೀನಿ. ನೆಕ್ಸ್ಟ್ ಮಸ ಎಷ್ಟು ಇದು ಸಾರಿ ವಿದ್ಯಾರ್ಥಿಗಳೇ, ಮಸ ಎಷ್ಟು ಬಂದದ? 13 ಬಂದದ. ನೆಕ್ಸ್ಟ್ ಲಸ ಎಷ್ಟು ಬಂದದ? 182 ಬಂದದ. ಗೊತ್ತಾಗುತ್ತದ ವಿದ್ಯಾರ್ಥಿಗಳೇ? ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ಯದ ನೋಡ್ರಿ ವಿದ್ಯಾರ್ಥಿಗಳೇ. ನಾವು ಮೊದಲು ಇಲ್ಲಿ ಏನ್ ಬರ್ದಿದ್ದೆವು? ಲಸ ಬರ್ದಿದ್ದೇವು, ನಂತರ ಮಸ ಬರ್ದಿದ್ದೇವೆ ವಿದ್ಯಾರ್ಥಿಗಳೇ. ಮೊದಲು ನಾವೇನ್ ಬರಿಬೇಕು ಇಲ್ಲಿ? ಲಸ ಎಷ್ಟು ಬಂದದಪ್ಪ ಅಂತಾರೆ 182 ಗುಣಿಲೆ ಮಸ ಎಷ್ಟು ಬಂದಂದ್ರೆ 13. 13. ಈಗ ನೋಡಿ ವಿದ್ಯಾರ್ಥಿಗಳೇ, 182 ಗುಣಿಲೆ 13 is equal to ಮೊದಲನೇ ಸಂಖ್ಯೆ ಯಾವತ್ತ? ಎ ಅನ್ನೋದು 26, ಮತ್ತೆ ಎರಡನೇ ಸಂಖ್ಯೆ ಯಾವತ್ತ? 91. ಇವೆರಡನ್ನು 182 ಗುಣಿಲೆ 13 ಮಾಡಿದ್ರೆ ನಮ್ದು ಎಷ್ಟು ಬರ್ತದೆ ವಿದ್ಯಾರ್ಥಿಗಳೇ? ನಮ್ದು ಆನ್ಸರ್ ಉತ್ತರ 2366 ಬರ್ತದ. ನೆಕ್ಸ್ಟ್ 26 ಗುಣಿಲೆ 91 ಮಾಡಿದ್ರೆ ಎಷ್ಟು ಬರ್ತದೆ ವಿದ್ಯಾರ್ಥಿಗಳೇ? 2366 ಬರ್ತದೆ. ಪ್ಲಸ್ ಈ ಎರಡು ಸಮ ಆದೋನ ವಿದ್ಯಾರ್ಥಿಗಳೇ, ಯಾವ್ದಪ್ಪ ಅಂದ್ರೆ LHS equal to RHS ಆದೋನ. ಆಯ್ತಪ್ಪ ಅಂತಂದ್ರೆ ನಮ್ದು ಇದು ಏನ್ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರಲ್ಲ ಅವರು, ಅದು ನಮ್ದೇನಪ್ಪ ಅಂದ್ರೆ ಟ್ರೂ ಆಗ್ತದೆ ಕಂಡೀಷನ್. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ ವಿದ್ಯಾರ್ಥಿಗಳೇ, ರೋಮನ್ ನಂಬರ್ 2, 510 ಮತ್ತು 92ರ, 510 ಮತ್ತು 92ರ ಏನ್ ಕಂಡುಹಿಡಿಬೇಕಪ್ಪ ಅಂತಂದ್ರೆ ಲಸ ಮತ್ತು ಮಸಗಳನ್ನು ನಾವು ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. 510ರ ಲಸ ಮತ್ತು ಮಸವನ್ನು ಕಂಡುಹಿಡಿದು ನಾವೇನ್ ಮಾಡ್ಬೇಕು? ತಾನೇ ನೋಡ್ಬೇಕು. ಲಸ ಗುಣಿಲೆ ಮಸ is equal to ಆ ಎರಡು ಸಂಖ್ಯೆಗಳು, ಆ ಎರಡು ಸಂಖ್ಯೆಗಳಿಗೆ ಏನೇನು ತಗೊಂಡಿನಿ ನಾವು ವಿದ್ಯಾರ್ಥಿಗಳೇ? ಎ ಮತ್ತು ಬಿ ಅಂತೂ ತಗೊಂಡಿನಿ. ಮೊದಲನೇ ಸಂಖ್ಯೆ ಎ, ಎರಡನೇ ಸಂಖ್ಯೆ ಬಿ. ಇಲ್ಲಿ ವಿದ್ಯಾರ್ಥಿಗಳೇ, ಮೊದಲನೇ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಮೊದಲು ಕಂಡುಹಿಡಿಬೇಕು. ಮೊದಲನೇ ಸಂಖ್ಯೆ ಯಾವತ್ತ ವಿದ್ಯಾರ್ಥಿಗಳೇ? 510 ಐತಿ. ಈ 510ರ ಅವಿಭಾಜ್ಯ ಅಪವರ್ತನಗಳು ಯಾವಾಗ್ತವೆ? ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ನಾನು ಅವಾಗ ಹೇಳಿದ್ದೀನಿ ವಿದ್ಯಾರ್ಥಿಗಳೇ, ಆ ಪ್ರಶ್ನೆಯನ್ನು ಬಿಡಿಸುವಾಗ ಯಾವ ಸಂಖ್ಯೆಯು ಎರಡು ಮಾತ್ರ ಅಪವರ್ತನ ಹೊಂದಿರುತ್ತದೆ ಅಂತಹ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. ಅಂತಹ ಸಂಖ್ಯೆಗಳ ಒಂದು ಪಟ್ಟಿಯನ್ನು ನಾವು ರೆಡಿ ಮಾಡಬೇಕು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, 510ರ ಅವಿಭಾಜ್ಯ ಅಪವರ್ತನಗಳು, ಅವಿಭಾಜ್ಯ ಸಂಖ್ಯೆಗಳಿಂದ ಕೂಡಿದಂತ ಅಪವರ್ತನ ನಾವು ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, 2 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ಐತಿ. ಎರಡ್ ಎರಡ್ಲೆ ಎಷ್ಟು? 4. ಐದರಲ್ಲಿ ನಾಲ್ಕನ್ನು ಕಳೆದರೆ ವಿದ್ಯಾರ್ಥಿಗಳೇ ಒಂದ್ ಉಳಿತಾ, ಒಂದಾದ ನಂತರ ಮುಂದೆ ಒಂದು ಅಂದ್ರೆ 11 ಆಗ್ತದ. ಎರಡರ ಬಗ್ಗೆ 11 ಬರಲ್ಲ, ಅದಕ್ಕಿಂತ ಸಣ್ಣ ಯಾವತ್ತಪ್ಪ ಅಂದ್ರೆ 10 ಐತಿ. ಎರಡ್ ಐದ್ಲೆ 10. 11ರಲ್ಲಿ 10ನ್ನು ಕಳೆದ್ರೆ ಒಂದ್ ಉಳಿತದ ವಿದ್ಯಾರ್ಥಿಗಳೇ. ಮುಂದೆ ಏನದ? 0. ಒಂದರ ಎದುರುಗಡೆ 0 ಅಂದ್ರೆ 10 ಐತಿ, 10 ಆಗ್ತದ. ಎರಡ್ ಐದ್ಲೆ 10.
ಇಷ್ಟಾದ ನಂತರ ವಿದ್ಯಾರ್ಥಿಗಳೇ ಮತ್ತಿದೇನಪ್ಪ ಅಂದ್ರೆ ಎರಡರಲ್ಲಿ ಹೋಗಲ್ಲ. ಯಾಕಂತಂದ್ರೆ ನಮ್ಮ ಎರಡರ ಬಾಧ್ಯತೆ ನಿಯಮ ಏನ್ ಹೇಳ್ತಂದ್ರೆ ವಿದ್ಯಾರ್ಥಿಗಳೇ, ಕೊಟ್ಟಂತ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0 ಬರಬೇಕು, ಇಲ್ಲದ್ರೆ 2 ಬರಬೇಕು, ಇಲ್ಲದ್ರೆ 4 ಬರ್ಬೇಕು, ಇಲ್ಲದ್ರೆ 6 ಬರ್ಬೇಕು, ಇಲ್ಲದ್ರೆ 8 ಬರ್ಬೇಕು. ಇಲ್ಲಿ ಬಂದದೇನು ವಿದ್ಯಾರ್ಥಿಗಳೇ? ಇಲ್ಲ. ನೆಕ್ಸ್ಟ್ ಇದು ಆದ ನಂತರ ಅವಿಭಾಜ್ಯ ಸಂಖ್ಯೆ ಯಾವತ್ತ? ಎರಡಾದ ನಂತರ ಮೂರದ. ಮೂರರ ಅವಿಭಾಜ್ಯತೆ ನಿಯಮ ಏನ್ ಹೇಳ್ತಪ್ಪ ಅಂದ್ರೆ ವಿದ್ಯಾರ್ಥಿಗಳೇ, ಕೊಟ್ಟಂತ ಸಂಖ್ಯೆಗಳ ಮೊತ್ತ ಮೂರರ ಮಗ್ಗಿಯಲ್ಲಿ ಬರ್ಬೇಕು ಅಥವಾ ಮೂರರಿಂದ ಭಾಗಿಸ್ಬೇಕು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, 2 ಪ್ಲಸ್ 5 ಎಷ್ಟಾಗ್ತದೆ? 7. 7 ಪ್ಲಸ್ 5 12. 12 ಅನ್ನೋದು ಮೂರರ ಮಗ್ಗಿಯಲ್ಲಿ ಅದನ? ಆದ ಕಾರಣ ಏನಿದು ಮೂರರಿಂದ ಹೋಗ್ತದೆ, ಮೂರರಿಂದ ಹೋಗ್ತದೆ. ಮತ್ತೆ ಇದು ಅವಿಭಾಜ್ಯ ಸಂಖ್ಯೆ ಅನ್ನೋದು. ಇಲ್ಲ ನೋಡ್ರಿ, ಮೂರ ಎಷ್ಟಲೇ? ಮೂರ್ ಎಂಟ್ಲೆ 24. ಮೂರನ್ ಮಗ್ಗಿಗೆ 25 ಬರಲ್ಲ. ಅದಕ್ಕಿಂತ ಸಣ್ಣದ ಯಾವತ್ತ ವಿದ್ಯಾರ್ಥಿಗಳೇ? 24 ಅದ. ಮೂರ್ ಎಷ್ಟಲೇ 24, ಮೂರ ಎಂಟ್ಲೆ 24. 25ರಲ್ಲಿ ವಿದ್ಯಾರ್ಥಿಗಳೇ 24ನ್ನು ಕಳೆದ್ರೆ ಒಂದು ಉಳಿತದ. ಒಂದಾದ ನಂತರ ಏನದ ಇಲ್ಲಿ? 5 ಅದ. ಒಂದಾದ ನಂತರ ಏನದ ವಿದ್ಯಾರ್ಥಿಗಳೇ? 5 ಅದ. ಅಂದ್ರೆ 15 ಆಗ್ತದ. ಮೂರ್ ಎಷ್ಟಲೇ 15, ಮೂರ್ ಐದ್ಲೆ 15. ರೈಟಾ ವಿದ್ಯಾರ್ಥಿಗಳೇ? ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಈಗ ಮೂರಾದ ನಂತರ ಈಗ ನೋಡ್ರಿ 8 ಮತ್ತು 5 ಕೂಡಿಸಿದ್ರೆ ರೇಟ್ ಆಗ್ತದ? 13 ಆಗ್ತದ. 13 ಮೂರನ್ ಮಗ್ಗಿಗೆ ಬರಲ್ಲ. ಅದಾದ ನಂತರ 4 ಅವಿಭಾಜ್ಯ ಸಂಖ್ಯೆ ಅಲ್ಲ, 5 ಅವಿಭಾಜ್ಯ ಸಂಖ್ಯೆ. ನೋಡ್ರಿ, ಐದ ಒಂದಲೇ ಐದು, ಎಂಟರದಾಗ 5 ಕಳೆದ್ರೆ ಎಷ್ಟು ಉಳಿತದ ವಿದ್ಯಾರ್ಥಿಗಳೇ? 3 ಉಳಿತದ. ಮೂರು ಎದುರುಗಡೆ 5 ಅದ. ಮೂರು ಎದುರುಗಡೆ 5 ಅಂದ್ರೆ 35 ಆಗ್ತದ ವಿದ್ಯಾರ್ಥಿಗಳೇ. ಆ ಮೂರ್ ಎಷ್ಟಲೇ 35, ಇದು ಐದ್ ಎಷ್ಟಲೇ 35, ಐದ್ ಏಳೇ 35. 17 ಅನ್ನುವುದು ಒಂದು ಅವಿಭಾಜ್ಯ ಸಂಖ್ಯೆ ಅದ ವಿದ್ಯಾರ್ಥಿಗಳೇ. ಆದ್ದರಿಂದ 17 ಒಂದ್ಲೆ 17. 510ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳು ಯಾವ್ಯಾವ ಬಂದು ಅಂತ ವಿದ್ಯಾರ್ಥಿಗಳೇ, 2 ಗುಣಿಲೆ 3 ಗುಣಿಲೆ 5 ಗುಣಿಲೆ 17 ಇಷ್ಟು ಬಂತು ವಿದ್ಯಾರ್ಥಿಗಳೇ. ಈ ನೆಕ್ಸ್ಟ್ ಎರಡನೇ ಹಂತ ಏನಪ್ಪಾ ಅಂತಂದ್ರೆ, ನಾನು ಯಾವ ಸಂಖ್ಯೆದ ಎರಡನೇ ಸಂಖ್ಯೆ 92. ಈ 92ರ ಅವಿಭಾಜ್ಯ ಅಪವರ್ತನಗಳನ್ನ ನಾನು ಮೊದಲು ಕಂಡು ಹಿಡಿಬೇಕು. ನೋಡ್ರಿ, 92 ಎರಡ್ ಎಷ್ಟಲೇ ಎರಡ, ನಮ್ದು ಎರಡರ ಬಾಧ್ಯತೆ ನಿಯಮ ಏನ್ ಹೇಳ್ತೀವಿ ವಿದ್ಯಾರ್ಥಿಗಳೇ? ಕೊಟ್ಟಂತ ಸಂಖ್ಯೆ ಬಿಡಿ ಸ್ಥಾನದಲ್ಲಿ 0 ಬರಬೇಕು, 2 ಬರ್ಬೇಕು, 4 ಬರ್ಬೇಕು, 6 ಬರ್ಬೇಕು, 8 ಬರ್ಬೇಕು. ಇಲ್ಲಿ ಬಿಡಿ ಸ್ಥಾನದಾಗ 2 ಬಂದದ ಅಂದ್ರೆ ಎರಡರಿಂದ ಹೋಗ್ತಿದ್ವು. ಎರಡ ನಾಲ್ಕಲೆ ಎಂಟು, ಒಂಬತ್ತರದ ಎಂಟನ್ನ ಕಳೆದರೆ ವಿದ್ಯಾರ್ಥಿಗಳು ಎಷ್ಟು ಉಳಿತದ? 1 ಉಳಿತದ. ಒಂದರ ಎದುರುಗಡೆ 2 ಅದ ಅಂತಂದ್ರೆ 12 ಆಗಿ ಪರಿವರ್ತನೆ ಆಗ್ತದ. ಎರಡ್ ಎಷ್ಟಲೇ 12, ಎರಡ್ ಆರ್ಲೆ 12. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಮತ್ತೇನಪ್ಪಾ ಅಂತಂದ್ರೆ ಇಲ್ಲಿ ಬಿಡಿ ಸ್ಥಾನದಾಗ 6 ಬಂದಂದ್ರೆ ಎರಡರಿಂದ ಹೋಗ್ತದ. ಎರಡ್ ಎರಡ್ಲೆ ನಾಲ್ಕು, ಎರಡ್ ಮೂರ್ಲೆ ಆರು. ವಿದ್ಯಾರ್ಥಿಗಳೇ, ನಮ್ಗೆಲ್ಲರಿಗೂ ಗೊತ್ತದ 23 ಅನ್ನುವುದು ಏನದ? ಒಂದು ಅವಿಭಾಜ್ಯ ಸಂಖ್ಯೆ ಅದ. ಅದಕ್ಕ 23 ಒಂದ್ಲೆ 23. ಇನ್ನು ನೋಡ್ರಿ ವಿದ್ಯಾರ್ಥಿಗಳೇ, 92ರ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವ ಬಂದು ಅಂದ್ರೆ 2 ಗುಣಿಲೆ 2 ಗುಣಿಲೆ 23. 2 ಗುಣಿಲೆ 2 ಅಂತಂದ್ರೆ ಎರಡರ ಘಾತ 2 ಬರಿಬೋದಾ ವಿದ್ಯಾರ್ಥಿಗಳೇ? ಅದಕ್ಕೆ ನಾನು ಎರಡರ ಘಾತ 2 ಬರ್ದೀನಿ. ಯಾಕಂದ್ರೆ ಅಲ್ಲಿ ಆಧಾರ ಸಂಖ್ಯೆ ಒಂದೇ ಅದ ವಿದ್ಯಾರ್ಥಿಗಳೇ. ಆಧಾರ ಸಂಖ್ಯೆ ಒಂದೇ ಇದ್ದು ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಬಂತಂದ್ರೆ ಅವುಗಳ ಘಾತವನ್ನು ಕೂಡಿಸ್ಬೇಕು. ಇಲ್ಲಿ ಏನಿದ್ದಿಲ್ಲ ಅಂದ್ರೆ ವಿದ್ಯಾರ್ಥಿಗಳ ಘಾತ ಏನಿರುತ್ತೆ? ಒಂದ್ ಇರ್ತದೆ. ಇಲ್ಲಿ ಏನಿದ್ದಿಲ್ಲ ಅಂದ್ರೆ ವಿದ್ಯಾರ್ಥಿಗಳ ಘಾತ ಏನಿರುತ್ತೆ? ಒಂದ್ ಇರ್ತದೆ. 1 ಪ್ಲಸ್ 1 ಎಷ್ಟು? 2. ಅದಕ್ಕ ಎರಡರ ಘಾತ 2 ಗುಣಲೆ 23 ಮಾಡಿದ್ದೀನಿ ನಾನು ವಿದ್ಯಾರ್ಥಿ. ಇನ್ನು ನೋಡ್ರಿ ವಿದ್ಯಾರ್ಥಿಗಳೇ, ಮೊದಲು ನಾನು ಮ ಸಹ ಏನಾಗ್ತದೆ ಕಂಡುಹಿಡಿತೀನಿ. ಮಸ ಅಂದ್ರೆ ಏನ್ ಹೇಳ್ತದೆ ವಿದ್ಯಾರ್ಥಿಗಳೇ? ಈ ಎರಡು ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧಗಳಲ್ಲಿ ಸಾಮಾನ್ಯವಾಗಿರ್ಬೇಕು ಮತ್ತು ಕನಿಷ್ಠ ಘಾತವನ್ನು ಹೊಂದಿರಬೇಕು. ಈಗ ಸಾಮಾನ್ಯವಾದದ್ದು ನೋಡ್ರಿ ವಿದ್ಯಾರ್ಥಿಗಳು, ಇಲ್ಲಿ ಎರಡದ, ಇದರಲ್ಲಿ ಎರಡದ, ಇವೆರಡರಲ್ಲಿ ಕನಿಷ್ಠ ಘಾತ ಒಂದದ, ಎರಡು ಒಂದ್, ಎರಡರ ಘಾತ ಒಂದದನ, ಎರಡರ ಘಾತ ಎರಡರ ಘಾತ ಎರಡರ ಘಾತ ಒಂದೇ ಅದನ, ಅದಕ್ಕೆ ನಾನು ಎರಡು ಬರ್ಕೋತೀನಿ. ನೆಕ್ಸ್ಟ್ ಸಾಮಾನ್ಯವಾದದ್ದು ಇಲ್ಲಿ ಮೂರ್ ಐತಿ, ಇಲ್ಲಿ ಮೂರ್ ಅದನ ವಿದ್ಯಾರ್ಥಿಗಳು ಇಲ್ಲ. ಇಲ್ಲ ಐದ್ ಐತಿ, ಇಲ್ಲ ಐದ್ ಅದನ ವಿದ್ಯಾರ್ಥಿಗಳೇ ಇಲ್ಲ. ಇಲ್ಲಿ 17 ಅದ, ಇಲ್ಲಿ 17 ಅದಾನ ವಿದ್ಯಾರ್ಥಿಗಳೇ ಇಲ್ಲ. ಇಲ್ಲಿ 23 ಅದ, ಇಲ್ಲಿ 23 ಅದಾನ ವಿದ್ಯಾರ್ಥಿ ಇಲ್ಲ. ಸಾಮಾನ್ಯವಾಗಿರ್ಬೇಕು. ನಮ್ಮ ಮಸ ಏನ್ ಹೇಳ್ತದ? ಸಾಮಾನ್ಯವಾಗಿರ್ಬೇಕು ಮತ್ತು ಘಾತದಲ್ಲಿ ಕನಿಷ್ಠವಾಗಿರ್ಬೇಕು ಅಂತ ಸಂಖ್ಯೆಯನ್ನು ನಾವು ಬರ್ಕೋಬೇಕಂತ ಹೇಳ್ತೀವಿ. ಅದಕ್ಕೆ ಎರಡು ಒಂದೇ ಅದ ಅಂದ್ರೆ ವಿದ್ಯಾರ್ಥಿಗಳೇ 510 ಮತ್ತು 92ರ ನಮ್ಮ ಮಸ ಏನ್ ಬರ್ತಂದ್ರೆ ವಿದ್ಯಾರ್ಥಿಗಳೇ 2. ಅದೇ ರೀತಿಯಿಂದ ವಿದ್ಯಾರ್ಥಿಗಳೇ ನಾವು ಈಗ ನೆಕ್ಸ್ಟ್ ಏನ್ ಕಂಡುಹಿಡಿಬೇಕು? ಮಸ ಆಯ್ತು, ಲಸ ಕಂಡುಹಿಡಿಬೇಕು. ಲಸ ಏನ್ ಹೇಳ್ತದೆ ವಿದ್ಯಾರ್ಥಿಗಳೇ? ಒಂದು ವೇಳೆ ಎರಡರಲ್ಲಿ ಸಾಮಾನ್ಯ ಇತ್ತಪ್ಪ ಅಂದ್ರೆ ಆ ಸಂಖ್ಯೆ, ಆ ಸಾಮಾನ್ಯ ಇದ್ದಂತ ಸಂಖ್ಯೆ ಗರಿಷ್ಠ ಘಾತವನ್ನು ಹೊಂದಿರುವಂತ ಸಂಖ್ಯೆ ಬರಿಬೇಕಂತ ಹೇಳ್ತದ. ಇಲ್ಲಿ ನೋಡ್ರಿ, ಇಲ್ಲೂ ಎರಡು ಐತಿ, ಇಲ್ಲೂ ಎರಡು ಐತಿ, ಇವೆರಡರದ ಗರಿಷ್ಠ ಘಾತ ಒಂದದ್ದು ಎರಡರ ಘಾತ ಎರಡು. ಅದಕ್ಕೆ ನಾನೇನ್ ಬರ್ತೀನಿ ವಿದ್ಯಾರ್ಥಿಗಳೇ, ಎರಡರ ಘಾತ ಎರಡು ಅಂದ್ರೆ ಎರಡ್ ಎರಡೇ ಎಷ್ಟು? 4. ನೆಕ್ಸ್ಟ್ ಉಳಿದಂತ ಎಲ್ಲಾ ಸಂಖ್ಯೆಗಳನ್ನು ಬರಿಬೇಕಂತ ಹೇಳ್ತದ. ಮೂರದ ಮೂರು ಬರ್ತೀನಿ ನೋಡಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಇಲ್ಲಿ ಮೂರದ ಮೂರು ಬರ್ತೀನಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಮೂರಾಗ ಏನದ? ಐದದ, ಐದ್ ಬರ್ತೀನಿ. 17 ಅದ, 17 ಬರ್ತೀನಿ. ಇದರಲ್ಲಿ ನೋಡಿ ವಿದ್ಯಾರ್ಥಿಗಳು 23ದ 23 ಬರ್ತೀನಿ. ಇನ್ನೊಂದು ವಿದ್ಯಾರ್ಥಿಗಳೇ, 4 ಗುಣಿಲೆ 3 ಗುಣಿಲೆ 5 ಗುಣಿಲೆ 17 ಗುಣಿಲೆ 23 ನಾವು ಮಾಡಿದ್ರೆ ಎಷ್ಟು ಬರ್ತಂದ್ರೆ ವಿದ್ಯಾರ್ಥಿಗಳೇ 23,460. ಇದು ಏನ್ ಬರ್ತಂದ್ರೆ ವಿದ್ಯಾರ್ಥಿಗಳೇ ನಮ್ಮ ಲಸ ಬರ್ತದೆ. ವಿದ್ಯಾರ್ಥಿಗಳೇ ನಮ್ಗೆ ಈಗ ಆಲ್ರೆಡಿ ಗೊತ್ತದ ಏನಪ್ಪಾ ಅಂತಂದ್ರೆ ಲಸ ಗುಣಿಲೆ ಮಸ is equal to ಆ ಎರಡು ಸಂಖ್ಯೆ ಅಂತಂದ್ರೆ ನಾನು ಎ ಮತ್ತು ಬಿ ಅಂತ ತಗೊಂಡಿನಿ. ಎ ಅಂದ್ರೆ 510, ಬಿ ಅಂದ್ರೆ 92. ಅದಕ್ಕೆ ಏನ್ ಮಾಡ್ತೀನಿ ನಾನು, ಒಂದು ಸೂತ್ರ ಅದ, ಮಸ ಗುಣಿಲೆ ಲಸ is equal to ಅವ್ರು ಆಲ್ರೆಡಿ ತಾಯಿ ನೋಡಂದ್ರ ಮಸ ಗುಣಿಲೆ ಲಸ is equal to ಆ ಎರಡು ಸಂಖ್ಯೆ ಅಂತಂದ್ರ ಈ ಎರಡು ಸಂಖ್ಯೆ ಅಂದ್ರೆ ನಾನು ಎ ಮತ್ತು ಬಿ ತಗೊಂಡಿನಿ. ಗುಣಲಬ್ಧ ಅಂದ್ರೆ ಅದು ಗುಣಾಕಾರ ಚಿಹ್ನೆ ಹಾಕಿನಿ. ಮಸ ಗುಣಿಲೆ ಲಸ ಗುಣಿಲೆ ಮಸ is equal to A ಗುಣಿಲೆ ಬಿ ಅಂತ ಬರ್ತೀನಿ ನಾನು. ಈಗ ನಮ್ದು ಲಸ ಎಷ್ಟು ಬಂದದ ವಿದ್ಯಾರ್ಥಿಗಳೇ? 23,460 ಗುಣಿಲೆ ಮಸ ಎಷ್ಟು ಬಂದದ ವಿದ್ಯಾರ್ಥಿಗಳೇ? 2 is equal to A ಅಂದ್ರೆ ಮೊದಲನೇ ಸಂಖ್ಯೆ ಯಾವಂತ ವಿದ್ಯಾರ್ಥಿಗಳೇ? 510 ಗುಣಿಲೆ ಬಿ ಅಂದ್ರೆ ಎರಡನೇ ಸಂಖ್ಯೆ ಯಾವಂತ ವಿದ್ಯಾರ್ಥಿಗಳೇ? 92, 92 ಬರ್ತೀನಿ. ಈ 23,460 ಗುಣಿಲೆ ಎರಡನ್ನು ಮಾಡಿದ್ರೆ ಎಷ್ಟು ಬರ್ತದೆ ವಿದ್ಯಾರ್ಥಿಗಳೇ? 46,920 ಬರ್ತದೆ ಗುಣಾಕಾರ ಮಾಡಿದ್ರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ 510 ಗುಣಿಲೆ 92 ಮಾಡಿದ್ರೆ ವಿದ್ಯಾರ್ಥಿಗಳೇ ನಮ್ಮ ಉತ್ತರ ಎಷ್ಟು ಬರ್ತಂದ್ರೆ 46,920. ಇನ್ನು ನೋಡ್ರಿ ವಿದ್ಯಾರ್ಥಿಗಳೇ, LHS is equal to RHS ಆಯ್ತಾ, ಎಡಗಡೆ is equal to ಬಲಗಡೆ ಆಯ್ತಾ? ಅಂದ್ರೆ ನಾವು ಮಾಡಿದಂತಹ ಲಸ ಮತ್ತು ಮಸಗಳನ್ನು ಕಂಡುಹಿಡಿದಿದ್ದು ನಾವು ಕರೆಕ್ಟ್ ಅಂದಂಗ ಆಯ್ತು ವಿದ್ಯಾರ್ಥಿ. ನೆಕ್ಸ್ಟ್ ಇದೇ ಪ್ರಶ್ನೆಯಲ್ಲಿ ರೋಮನ್ ನಂಬರ್ 3 ಏನ್ ಹೇಳದ್ ನೋಡ್ರಿ ವಿದ್ಯಾರ್ಥಿಗಳೇ, 336 ಮತ್ತು 54ರ ಲಸ ಮತ್ತು ಮಸನ್ನು ಕಂಡುಹಿಡಿಬೇಕು. ಇದಕ್ಕಿಂತ ಮೊದಲು ಏನ್ ಮಾಡ್ಬೇಕು ನಾವು, ಅವುಗಳ 336ರ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಬೇಕು. ಎಲ್ಲರೂ ವಿದ್ಯಾರ್ಥಿಗಳೇ 336, ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಅದ ವಿದ್ಯಾರ್ಥಿಗಳಿಗೆ? 6 ಅದ. 6 ಅಂದ್ರೆ ಇದು ಎರಡರ ಭಾಜ್ಯತೆ ನಿಯಮ. ಎರಡರದಾಗೆ ಹೋಗ್ತದೆ, ಇದು ಎರಡರಿಂದ ಹೋಗ್ತದ. ಎರಡರಿಂದ ಹೋಗ್ತದಪ್ಪ ಅಂತಂದ್ರೆ ಏನ್ ಹೇಳ್ತದೆ ಎರಡರ ಭಾಜ್ಯತೆ ನಿಯಮ? ಬಿಡಿ ಸ್ಥಾನದಲ್ಲಿ 0 ಬರಬೇಕು, 2 ಬರಬೇಕು, 4 ಬರಬೇಕು, 6 ಬರ್ಬೇಕು, 8 ಬರ್ಬೇಕು. ಇಲ್ಲಿ 6 ಬಂದದ. 2 ಒಂದಲೇ 2. ಮೂರರಲ್ಲಿ 2 ಕಳೆದ್ರೆ ವಿದ್ಯಾರ್ಥಿಗಳಿಗೆ 1 ಉಳಿತದ. ಒಂದರ ಎದುರು ಮೂರು ಅಂದ್ರೆ 13 ಆಗ್ತದೆ. ಎರಡರ ಬಗ್ಗೆ 13 ಅನ್ ಬರ್ತದೇನೋ? ಇಲ್ಲ. ಅದಕ್ಕಿಂತ ಸಣ್ಣದ ಯಾವ್ದು ವಿದ್ಯಾರ್ಥಿಗಳೇ? 12 ಐತಿ. 2 6ಲೆ 12. 13ದಾಗ 12 ಕಳೆದ್ರೆ ವಿದ್ಯಾರ್ಥಿಗಳು ಎಷ್ಟು ಉಳಿತದ? 1 ಉಳಿತದ. ಮುಂದೆ ಎಷ್ಟದ? 6 ಅದ. ಅಂದ್ರೆ 16 ಆಗ್ತದ. 2 ಎಷ್ಟಲೇ 16, 2 ಎಂಟ್ಲೆ 16. ಬರ್ದಿ ನೋಡ್ರಿ ವಿದ್ಯಾರ್ಥಿಗಳು. ಮತ್ತೆ ಬಿಡಿ ಸ್ಥಾನದ 4 ಬತ್ತು. ಇದು ಮತ್ತೆ ಎರಡರಿಂದ ಹೋಗ್ತದ. 2 ಎಂಟ್ಲೆ 16, 2 ನಾಲ್ಕಲೆ 8, 2 ನಾಲ್ಕಲೆ 8. ರೈಟಾ? ನೆಕ್ಸ್ಟ್ ನೋಡ್ರಿ, ಮತ್ತೇನಪ್ಪಾ ಅಂದ್ರೆ ಎರಡರಿಂದ ಹೋಗ್ತದ. 2 ಎಂಟು, 2 ಎಷ್ಟಲೇ 8, 2 ನಾಲ್ಕಲೆ 8, 2 ಎರಡ್ಲೆ 4. ರೈಟಾ ವಿದ್ಯಾರ್ಥಿಗಳೇ? 8 ಬಂದದ. 2 ನಾಲ್ಕಲೆ 8, 2 ಎರಡ್ಲೆ 4. ಮತ್ತೆ ಎರಡರಿಂದ ಹೋಗ್ತದ ವಿದ್ಯಾರ್ಥಿಗಳೇ. 2 ಎರಡ್ಲೆ 4, 2 ಒಂದ್ಲೆ 2. ಈಗ ಎರಡನ್ ಬಗ್ಗೆ 21 ಬರಲ್ಲ. ಅದಾದ ನಂತರ ಎರಡಾಗ ನಂತರ ಅವಿಭಾಜ್ಯ ಸಂಖ್ಯೆ ಯಾವದ್ದ? 3 ಅದ. 3 ಏಳೆ 21. 7 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ಅದ. ಅದಕ್ಕೆ 7 ಒಂದ್ಲೆ 7 ಹೊಡಿತೀನಿ. 7 ಒಂದ್ಲೆ 7 ಹೋಗ್ಬಿಡ್ತದೆ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, 336ರ ಅವಿಭಾಜ್ಯ ಸಂಖ್ಯೆಗಳು ಯಾವುವು? 336ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಯಾವಪ್ಪ ಅಂತಂದ್ರೆ 2 ಗುಣಿಲೆ 2 ಗುಣಿಲೆ 3 ಗುಣಿಲೆ 7. ಅಂದ್ರೆ 2 ಅನ್ನೋದು ಎಷ್ಟು ಸರಿ ಪುನರಾವರ್ತನೆ ಆಗಿದೆ ವಿದ್ಯಾರ್ಥಿಗಳು? 3 ಸರಿ. ಆದ ಕಾರಣದಿಂದ 2ರ ಘಾತ 3 ಗುಣಿಲೆ 3 ಗುಣಿಲೆ 7 ನಾನು ಬರಿತೀನಿ. ಇಷ್ಟಾದ ನಂತರ ವಿದ್ಯಾರ್ಥಿಗಳಿಗೆ ಎರಡನೇ ಸಂಖ್ಯೆ ಯಾವಂದ್ರೆ 54 ಅದ. ಈ 54ರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವನ್ನು ಕಂಡುಹಿಡಿಬೇಕು. ನೋಡ್ರಿ, 54, 2 ಎರಡ್ಲೆ 4, ಐದರಲ್ಲಿ 4 ಕಳೆದ್ರೆ ವಿದ್ಯಾರ್ಥಿಗಳಿಗೆ 1 ಉಳಿತದ. ಒಂದರಿಂದ 4 ಅಂದ್ರೆ ಎಷ್ಟಾಗ್ತದ? 14 ಆಗ್ತದೆ. 2 ಎಷ್ಟಲೆ 14, 2 ಏಳೆ 14. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಬಿಡಿ ಸ್ಥಾನದಲ್ಲಿ 7 ಬಂದಂದ್ರೆ 2ರಿಂದ ಹೋಗಲ್ಲ. ಏನ್ ಮಾಡ್ತದ? ಮೂರರ ನೆಕ್ಸ್ಟ್ ಎರಡಾಗನ ಅವಿಭಾಜ್ಯ ಸಂಖ್ಯೆ ಯಾವ್ದ? 3 ಅದ. ಮೂರದ ಏನ್ ಹೇಳ್ತದೆ? ಕೊಟ್ಟಂತ ಸಂಖ್ಯೆಯನ್ನು ಕೂಡಿಸ್ಬೇಕು, ಮೂರನ್ ಬಗ್ಗೆ ಬರ್ಬೇಕಂತ ಹೇಳಿದ್ರೆ 2 ಮತ್ತು 7 ಕೂಡಿಸಿದ್ರೆ ಎಷ್ಟು ಬರ್ತದೆ ವಿದ್ಯಾರ್ಥಿಗಳು? 9 ಬರ್ತದೆ. ಮೂರನ್ ಬಗ್ಗೆ 9, ಅದಕ್ಕೆ ಮೂರಲ್ಲಿ ಹೋಗ್ತದೆ ನೋಡಿ. ಮೂರ್ ಎಷ್ಟಲೇ 9, ಇದು ಮೂರ್ ಎಷ್ಟಲೇ 27, ಮೂರ್ ಒಂಬತ್ತಲೇ 27. ನೆಕ್ಸ್ಟ್ ಮತ್ತೆ ಮೂರಲ್ಲೇ ಹೋಗ್ತದೆ. ಮೂರ್ ಮೂರ್ಲೆ 9, ಮೂರ್ ಒಂದ್ಲೆ 3. ಈಗ 54ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳು ಯಾವುವು ಅಂದ್ರೆ ವಿದ್ಯಾರ್ಥಿಗಳೇ, 2 ಗುಣಿಲೆ 3 ಗುಣಿಲೆ 3 ಗುಣಿಲೆ 3. ನೋಡಿ ವಿದ್ಯಾರ್ಥಿಗಳು, 2 ಅಷ್ಟೇ ಬರ್ದು 3 ಎಷ್ಟು ಸರಿ ಪುನರಾವರ್ತನೆ ಆಗ್ಯದ? 3 ಸರಿ ಪುನರಾವರ್ತನೆ ಆಗ್ಯದ. ಅದಕ್ಕಾಗಿ ನಾನು ಏನ್ ಬರ್ತೀನಿ, ಮತ್ತೆ ಮತ್ತೆ ಬರೋದ್ರ ಏನ್ ಮಾಡ್ತೀನಿ, 3ರ ಘಾತ 3 ಮಾಡ್ತೀನಿ ವಿದ್ಯಾರ್ಥಿಗಳು. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಇಷ್ಟು ಬಂತು, ಎಷ್ಟಾಯ್ತಾ? ಈಗ ನೋಡಿ ವಿದ್ಯಾರ್ಥಿಗಳೇ, ಈ 2 ಎಷ್ಟಪ್ಪ ಅಂತಂದ್ರೆ ಇಷ್ಟಾಯ್ತಾ? ಈಗ ನೋಡ್ರಿ, ಇವೆರಡರಲ್ಲಿ ಸಾಮಾನ್ಯವಾದಂತ ಸಂಖ್ಯೆ ಅಂದ್ರೆ ಮಸಾವನ್ನು ಬರಿಬೇಕಂದ್ರೆ ನಾವು ಮೊದಲು ಎರಡರಲ್ಲಿ ಸಾಮಾನ್ಯವಾಗಿರ್ಬೇಕು. ಮಸವನ್ನು ಬರಿಬೇಕಂದ್ರೆ ವಿದ್ಯಾರ್ಥಿಗಳೇ ಎರಡರಲ್ಲಿ ಸಾಮಾನ್ಯವಾಗಿರ್ಬೇಕು ಮತ್ತು ಕನಿಷ್ಠ ಗಾತ್ರವನ್ನು ಹೊಂದಿರಬೇಕು. ಅಂದ್ರೆ ಕಡಿಮೆ ಘಾತವನ್ನು ಹೊಂದಿದಂತ ಸಂಖ್ಯೆಯನ್ನು ಬರ್ಕೋಬೇಕು. ಎರಡರಲ್ಲಿ ಸಾಮಾನ್ಯ ಇರ್ಬೇಕು, ಕಡಿಮೆ ಘಾತವನ್ನು ಹೊಂದಿರಬೇಕು. ಈಗ ನೋಡ್ರಿ ವಿದ್ಯಾರ್ಥಿಗಳೇ, 2 ಐತಿ ಇಲ್ಲಿ, ಇಲ್ಲಿ 2 ಅದನ? ಅದ ನೋಡ್ರಿ ವಿದ್ಯಾರ್ಥಿಗಳು.
ಎರಡರ ಘಾತ 3 ಮತ್ತು ಎರಡರ ಘಾತ 1ಕ್ಕೆ ನಾವು ಕಂಪೇರ್ ಮಾಡಿದ್ರ, ಹೋಲಿಕೆ ಮಾಡಿದ್ರ ಕನಿಷ್ಠ ಘಾತ ಹೊಂದಿರುವುದು ಯಾವ್ದು ವಿದ್ಯಾರ್ಥಿಗಳೇ? ಎರಡದ. ಅದಕ್ಕೆ ಎರಡು ಬರ್ದಿ. ನೆಕ್ಸ್ಟ್ ಇಲ್ಲಿ ಮೂರ್ ಐತಿ, ಇಲ್ಲಿ ಮೂರ್ ಅದ ನೋಡ್ರಿ. ಇಲ್ಲಿ ಮೂರರ ಘಾತ ಮೂರದ, ಇಲ್ಲಿ ಮೂರರ ಘಾತ ಒಂದದ. ನಮ್ದು ಏನ್ ಹೇಳ್ಯಾರ ವಿದ್ಯಾರ್ಥಿಗಳೇ, ಇಲ್ಲಿ ಏನಪ್ಪಾ ಅಂದ್ರೆ ಮಸದು ಎರಡರಲ್ಲಿ ಸಾಮಾನ್ಯವಾಗಿರ್ಬೇಕು, ಕನಿಷ್ಠ ಘಾತ ಹೊಂದಿರ್ಬೇಕು. ಇವೆರಡರದ ಕನಿಷ್ಠ ಘಾತ ಹೊಂದಿರ್ಬೇಕು ಮೂರದನ, ಮೂರು ಬರ್ದಿನಿ ನೋಡ್ರಿ ವಿದ್ಯಾರ್ಥಿ, ಮೂರು ಬರ್ದಿನಿ. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏಳದ, ಇದರಲ್ಲಿ ಏಳದ ಏನು ಇಲ್ಲ, ಆದ ಕಾರಣದಿಂದ ಸಾಮಾನ್ಯವಾಗಿಲ್ಲ, ಆದ ಕಾರಣದಿಂದ ಇಷ್ಟೇ ಬರೆಯೋದು. ಎರಡ್ ಮೂರ್ಲೆ ಎಷ್ಟು ವಿದ್ಯಾರ್ಥಿಗಳೇ? 6. ಅಂದ್ರೆ ನಮ್ಮ ಮಸ ಎಷ್ಟಾಯ್ತು ವಿದ್ಯಾರ್ಥಿಗಳೇ? 6. ನೆಕ್ಸ್ಟ್ ವಿದ್ಯಾರ್ಥಿಗಳೇ ಮಸ ಕಂಡು ಹಿಡಿದು ನೆಕ್ಸ್ಟ್ ಲಸ ಕಂಡು ಹಿಡಿಬೇಕು. ಲಸ ನೋಡ್ರಿ ವಿದ್ಯಾರ್ಥಿಗಳೇ ಏನ್ ಹೇಳ್ತದ, ಲಸ ಅಂದ್ರೆ ಏನು? ಎರಡರಲ್ಲಿ ಒಂದ್ ವೇಳೆ ಸಾಮಾನ್ಯ ಇತ್ತಂದ್ರ ಗರಿಷ್ಠ ಘಾತ ಇದ್ದದ್ದು ಬರೀರಿ. ಒಂದ್ ವೇಳೆ ಸಾಮಾನ್ಯ ಇದ್ದಿಲ್ಲ ಅಂದ್ರೆ ಎಷ್ಟು ಸಂಖ್ಯೆಗಳು ಬಂದ, ಎಷ್ಟು ಅಪವರ್ತನಗಳು ಬಂದವ, ಆ ಎರಡು ಸಂಖ್ಯೆಗಳ ಒಟ್ಟು ಅಪವರ್ತನಗಳು ಬರೀಬೇಕಂತ ಹೇಳ್ತದೆ. ಅಷ್ಟು ಅಪವರ್ತನಗಳು ಬರೀಬೇಕು. ಇಲ್ಲ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಏನದ ಎರಡರ ಘಾತ ಮೂರದ, ಎರಡರ ಘಾತ ಮೂರು ಅಂದ್ರೆ ಎರಡ್ ಎರಡ್ಲೆ ನಾಲ್ಕು. ಇಲ್ಲಿ ನೋಡ್ರಿ, ಎರಡು ಗುಣಿಲೆ ಎರಡು ಗುಣಿಲೆ ಎರಡು, ಎರಡೆರಡೆ ನಾಲ್ಕು, ನಾಲ್ಕು ಎರಡಲೆ ಎಷ್ಟು? 8. ಇಲ್ಲಿ 8 ಬರ್ದಿ ನೋಡ್ರಿ ವಿದ್ಯಾರ್ಥಿ. ನೆಕ್ಸ್ಟ್ ನೋಡ್ರಿ, ಇವೆರಡರಲ್ಲಿ ಗರಿಷ್ಠ ಘಾತ ಹೊಂದಿರೋದು ಮೂರರ ಮತ್ತು ಮೂರರ ಘಾತ ಮೂರದಾಗ ಮೂರರ ಘಾತ ಮೂರ್ ಆಗ್ತದೆ. ಮೂರರ ಘಾತ ಮೂರ್ ಅಂದ್ರೆ ವಿದ್ಯಾರ್ಥಿಗಳು ಮೂರು ಗುಣಿಲೆ ಮೂರು ಗುಣಿಲೆ ಮೂರು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27. ಇಲ್ಲಿ ಬರ್ದಿ ನೋಡ್ರಿ ವಿದ್ಯಾರ್ಥಿಗಳು 27. ನೆಕ್ಸ್ಟ್ ನೋಡ್ರಿ, ಈಗ ಎರಡಾಯ್ತು ಮೂರಾಯ್ತು, ಎರಡಾಯ್ತು ಮೂರಾಯ್ತು, ಉಳಿತೇನು ಏಳು ಅನ್ನೋದು ಒಂದೇ ಉಳಿದು. ನೆಕ್ಸ್ಟ್ ಏಳನ್ನ ಬರ್ದಿ ನೋಡ್ರಿ, ಗುಣಿಲೆ ಏಳು ಬರ್ದಿ ನೋಡ್ರಿ ವಿದ್ಯಾರ್ಥಿಗಳು. ಈ 8 ಗುಣಿಲೆ 27 ಗುಣಿಲೆ 7 ಮಾಡಿದ್ರೆ ನಾವು ಗುಣಿಸಿದ್ರೆ ಎಷ್ಟು ಬರ್ತಂದ್ರೆ ವಿದ್ಯಾರ್ಥಿಗಳೇ ನಮ್ಮ ಉತ್ತರ 3024 ಬರ್ತದೆ. ಎಷ್ಟಂದ್ರೆ 3024. ಈಗ ನೋಡಿ ವಿದ್ಯಾರ್ಥಿಗಳೇ, ನಮ್ಗೆ ಲಸ ಕಂಡುಹಿಡಿದೆವು ಮತ್ತು ಮಸ ಕಂಡುಹಿಡಿದೆವು. ಮಸ ಎಷ್ಟು ಬಂದದ? 6. ಲಸ ಎಷ್ಟು ಬಂದದ? 3024. ಯಾವ ಸಂಖ್ಯೆಗಳದು? 336 ಮತ್ತು 54ರ ಮಸ 6 ಬರ್ತದ, ಲಸ ಎಷ್ಟು ಬರ್ತದ ವಿದ್ಯಾರ್ಥಿಗಳೇ? 3024. ಈಗ ಅವ್ರು ತಾಳೆ ನೋಡಂದ್ರೆ ವಿದ್ಯಾರ್ಥಿಗಳೇ, ಲಸ ಗುಣಿಲೆ ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಲಸ ಗುಣಿಲೆ ಮಸ is equal to A into B. ಮೊದಲನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ. ಎಲ್ಲ ನೋಡಿ ವಿದ್ಯಾರ್ಥಿಗಳೇ, ಲಸ ಎಷ್ಟು ಬಂದದ್ದು? 3024, 3024 ಇಂಟು ಮಸ ಎಷ್ಟು ಬಂದದ ವಿದ್ಯಾರ್ಥಿಗಳೇ? 6 ಬಂದದ, ಮಸ 6 ಬಂದದ. Is equal to ಮೊದಲನೇ ಸಂಖ್ಯೆ ಏನದ ವಿದ್ಯಾರ್ಥಿಗಳೇ? 336, 336. ಒಳ್ಳೆ ಎರಡನೇ ಸಂಖ್ಯೆ ಏನದ ವಿದ್ಯಾರ್ಥಿಗಳೇ? 54, 54 ಬರ್ತೀನಿ ನೋಡ್ರಿ. 3024 ಗುಣಿಲೆ 6ನ್ನು ಗುಣಿಸಿದ್ರೆ ಎಷ್ಟಾಗ್ತದಂದ್ರೆ ವಿದ್ಯಾರ್ಥಿಗಳೇ 18,144 ಆಗ್ತದ. Is equal to 336ನ್ನು ಗುಣಿಸಿದ್ರೆ, 336 ಗುಣಿಲೆ 54ನ್ನು ಗುಣಿಸಿದ್ರೆ ಎಷ್ಟು ಬರ್ತದೆ ಅಂದ್ರೆ ವಿದ್ಯಾರ್ಥಿಗಳೇ 18,144 ಬರ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, LHS is equal to RHS ಆಯ್ತಾ? ಎಡಗಡೆ is equal to ಬಲಗಡೆ ಆಯ್ತಾ? ಆಯ್ತಾ ವಿದ್ಯಾರ್ಥಿಗಳೇ? ನೋಡಿ ವಿದ್ಯಾರ್ಥಿಗಳೇ, ನಾವು ಹೇಳಿದಂತಹ ಈ ಒಂದು ಲೆಕ್ಕಗಳಲ್ಲಿ ನಿಮಗ ಸರಳ ಅನಿಸಿದ್ರ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.